ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಬೇಗನೆ ಪೂಜೆ ಮಾಡಿದೆ. ಇವತ್ತು ಎಂಟು ಗಂಟೆಗೆ ಪೂಜೆ ಮಾಡಿಬಿಟ್ಟು ರೆಡಿ ಆದೆ ನಾನು. ಕಾವೇರಕ್ಕ ಶಿವಾಜಿನಗರಕ್ಕೆ ಹೋಗೋಣ, ಸ್ವಲ್ಪ ಕೆಲಸ ಐತೆ ಅಂತ ಕರೆದಿದ್ರು, ಅದಕ್ಕೆ ಹೋಗಿ ಬರೋಣ ಅಂತ. ಹಾಗೆ ದೇವಸ್ಥಾನಕ್ಕೆ ಬೇರೆ ಹೋಗೋದೈತೆ, ಅಲ್ಲೇ ದೇವಸ್ಥಾನ ಐತಂತೆ, ನಾನು ನೋಡಿಲ್ಲ. ಅದಕ್ಕೆ ಬಾ ಹೋಗಿ ಬರೋಣ ದೇವಸ್ಥಾನಕ್ಕೆ, ಹುಷಾರು ಬೇರೆ ಇರಲಿಲ್ಲಲ್ಲ ಈಗ ನಾಲ್ಕೈದು ದಿನ, ಅದಕ್ಕೆ ಬಾ ಏನು ಮಾಡ್ತೀಯಾ ಹೋಗಿ ಬರೋಣ ದೇವಸ್ಥಾನಕ್ಕಾದ್ರೂ ಅಂತ ಕರೆದ್ರು. ಅವ್ರದ್ದು ಸ್ವಲ್ಪ ಅಲ್ಲೇ ಏನೋ ಕೆಲಸ ಐತಂತೆ, ಅದಕ್ಕೆ ಅಲ್ಲೇ ಹೋಗ್ತಾ ಇದ್ದೀನಲ್ಲ ಬಾ ನೀನು ಹೋಗೋಣ ಅಂತ ಕರೆದ್ರು. ಅದಕ್ಕೆ ಇಬ್ಬರು ಜೊತೆಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ ಬೇಗ. ಅದಕ್ಕೆ ಸ್ವಲ್ಪ ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ, ಹಾಲು ಕುಡಿದ್ಬಿಟ್ಟು ಹೋಗೋಣ. ಇಷ್ಟು ಬೆಳಗ್ಗೆನೇ ನಾಷ್ಟನೂ ಮಾಡೋಕ್ಕಾಗಲ್ಲ ನನಗೆ, ಊಟನೂ ಇಷ್ಟು ಬೆಳ ಬೆಳಗ್ಗೆ ತಿನ್ಕೊಳ್ಳೋಕ್ಕೆ ಅದು ರೂಢಿನೇ ಇಲ್ಲ ನನಗೆ. ಅದಕ್ಕೆ ಸ್ವಲ್ಪ ಹಾಲು ಕುಡ್ಕೊಂಡು ಹೋಗೋಣ ಅಂತಂದು ಹೇಳ್ಬಿಟ್ಟು ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ. ಸೊ ನೋಡಬೇಕು, ಹೋಗಿಲ್ಲ ನಾನು ಯಾವತ್ತೂ ಆ ದೇವಸ್ಥಾನಕ್ಕೆ, ಇದೇ ಫಸ್ಟ್ ಹೋಗ್ತಾ ಇರೋದು. ಅದಕ್ಕೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀನಿ ನಾನು. ನಮ್ಗೆ ಇಲ್ಲಿಂದ ಡೈರೆಕ್ಟು ಶಿವಾಜಿನಗರ ಬಸ್ಗಳು ಅಷ್ಟು ಕಡಿಮೆ ಸಿಗಲ್ಲ, ಜಾಸ್ತಿ ಸ್ವಲ್ಪ ಕಾಯಬೇಕು. ಅದಕ್ಕೆ ಸ್ವಲ್ಪ ಬೇಗ ಹೋದರೆ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಬೇಗ ರೆಡಿಯಾಗಿದ್ದೀನಿ. ನಾನು ಸಾಂಬಾರು ಸೊಪ್ಪು ಸಾರು ಮಾಡಿದ್ನಲ್ಲ ರಾತ್ರಿ, ಅದೇ ಸೊಪ್ಪು ಸಾರಿಗೆನೆ ನನ್ನ ಮಗಂಗೆ ಅನ್ನ ಮಾಡಿಟ್ಟಿದ್ದೀನಿ ಊಟ ಮಾಡೋಕ್ಕೆ. ಅವನು ಊಟ ಮಾಡ್ಕೊತಾನೆ, ಏಕೆಂದರೆ ಅವನಿಗೆ ಕಾಲೇಜ್ ರಜೆ ಐತಲ್ಲ, ಎಕ್ಸಾಮ್ಗೆ ಓದ್ಕೊಳ್ಳೋಕೆ ರಜೆ ಕೊಟ್ಟವ್ರೆ, ಮನೆಗಿದ್ದಾನೆ ಅವನು, ಕಾಲೇಜ್ಗೆ ಹೋಗಿಲ್ಲ. ಹಾಗಾಗಿ ಅವನಿಗೆ ಸ್ವಲ್ಪ ಅನ್ನ ಮಾಡಿ ಅದೇ ಸಾಂಬಾರಿಗೆ ಅನ್ನ ಮಾಡಿಟ್ಟಿದ್ದೀನಿ, ಸ್ವಲ್ಪ ಚಪಾತಿ ಐತೆ, ಅದನ್ನೇ ತಿನ್ಕೊತಾನೆ ಅವನು. ನಮ್ಮ ಮನೆಯವ್ರು ತೊಗೊಂಡು ಹೋದ್ರು ಊಟಕ್ಕೆಲ್ಲ. ಸೊ ರೆಡಿಯಾಗಿರು ಬರ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ರೆಡಿಯಾಗಿ ಕಾಯ್ತಾ ಇದ್ದೀನಿ ಅವ್ರಿಗೆ. ಇನ್ನೇನು ಎಂಟೂವರೆ ಆಯಿತು, ಇವಾಗ ಹೊರಡಬೇಕು ನಾವು. ಸ್ವಲ್ಪ ಹಾಲು ಕುಡ್ಕೋತೀನಿ ಅವ್ರು ಬರೋ ಅಷ್ಟರಲ್ಲಿ. ಹಾಯ್ ಹೇಳು, ಹಾಯ್ ಹೇಳು. ಬರಲ್ಲ ನೀನು? ಬರಲ್ಲ? ಹಾಂ ಕರಿ ಬಾ ಅಂತ ಡ್ಯಾನ್ಸ್ ಮಾಡೋಣ, ಒಂದು ಡ್ಯಾನ್ಸ್ ಮಾಡು, ಬಾಯ್ ಹೇಳು. ಹೋಗೋಣ ಹೋಗೋಣ, ನಿಮ್ಮಮ್ಮಂಗೆ ಬಾಯ್ ಹೇಳಿ ಬರ್ತೀಯ? ಹೋಗೋಣ ಹೇಳು. ಅಮ್ಮ ಆಂಟಿ ಜೊತೆ ಹೋಗ್ತಿದ್ದೀನಿ ಅಂತ ಹೇಳು, ಹೋಗು. ಹೇಳ್ತೀಯಾ? ಬರ್ತೀಯ ಹಂಗಾರೆ ನನ್ನ ಜೊತೆ?
ಬರ್ತೀಯಾ ನನ್ನ ಜೊತೆ? ಬಾಯ್ ಬಾಯ್ ಬಾಯ್. ಯಾರಿದು?
ವಿಡಿಯೋ ಲೆಂತ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಿದ್ದು ವಿಡಿಯೋ ಹಾಕಿಲ್ಲ. ಇನ್ನೊಂದು ವಿಡಿಯೋದಲ್ಲಿ ಹಾಕೋಣ ಅಂತ ಇದ್ದೀನಿ, ಹಂಗಾಗಿ ಇದಕ್ಕೆ ಹಾಕಿಲ್ಲ ನಾನು.
ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತಿಲ್ಲಿ ತುಳಸಿ ಪೂಜೆಗೆ ಒಬ್ರು ಕರೆದಿದ್ರು, ಇಲ್ಲೇ ಮನೆ ಹತ್ರ ತುಳಸಿ ಪೂಜೆಗೆ ಬನ್ನಿ ಅಂತ. ತುಳಸಿ ಪೂಜೆಗೆ ಹೋಗ್ಬಿಟ್ಟು ಬಂದೆ. ಆಯಿತು, ಮುದ್ದೆ ಗಿದ್ದೆ ಎಲ್ಲ ಅವರು ಊಟ ಮಾಡ್ತಾಯಿದ್ದಾರೆ. ನಾನಿನ್ನೂ ಊಟ ಮಾಡಿಲ್ಲ, ಮಾಡಬೇಕು ಇವಾಗ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you friends.